ನಮ್ಮ ಹ್ಯಾರಿಸ್ ಸರ್ದು ಏನ್ ವಿಶೇಷ ಅಂತ ಹೇಳಿದ್ರೆ, ಪ್ರತಿ ವರ್ಷ ಮಾನವೀಯತೆ ಹಬ್ಬ ಅಂತೇಳಿ ಮಾಡ್ತಾರೆ. ಅವ್ರು ಹುಟ್ಟು ಹಬ್ಬ ಅಂತ ಮಾಡಲ್ಲ, ಮಾನವೀಯತೆ ಹಬ್ಬ ಅಂತ. ಒಬ್ಬ ಮಧ್ಯಮ ವರ್ಗದವನಿಗೆ ಏನ್ ಬೇಕು ಮೂಲಭೂತ ಸೌಕರ್ಯ, ಒಂದು ಮೆಡಿಕಲ್, ಎರಡು ರೇಷನ್, ಮೂರು ಅವ್ರ ವಿದ್ಯಾಭ್ಯಾಸದ್ದು, ಪ್ರತಿ ಒಂದು ಅವರು ಒಂದು ಈವೆಂಟ್ ತರ ಮಾಡಿ ಹನ್ನೊಂದು ದಿವಸ ಒಂದೇ ಕಡೆ ಸಿಕ್ಕೋ ತರ ಕಾರ್ಯಕ್ರಮಗಳು ಮಾಡಿಕೊಂಡು ಎಲ್ಲ ಅವ್ರ ಸ್ವಂತ ಖರ್ಚಲ್ಲಿ ಮಾಡ್ತಾರೆ ಸರ್. ಅದು ಎಲ್ಲರಿಗೂ ಒಂದು ಆ, ಹುಟ್ಟುಹಬ್ಬನ ಎಲ್ಲರ ಜೊತೆ ಹಂಚ್ಕೊಂಡು ಮಾಡ್ಬೇಕಂತ ಹೇಳಿ ಹನ್ನೊಂದು ದಿವಸದಿಂದ ಜಾತ್ರೆ ತರ ಮಾಡಿರ್ತಾರೆ. ಇಲ್ಲ ಇಲ್ಲ ನೋಡಿ, ಬಿ ಬಿ ಎಂ ಪಿ ಚುನಾವಣೆ ಯಾವಾಗ ಬರುತ್ತೆ, ಯಾರಿಗೆ ಬರುತ್ತೆ ಅದು ಯಾರಿಗೂ ಗೊತ್ತಿಲ್ಲ. ಇದು ಯಾವ್ದು ಚುನಾವಣೆ ಉದ್ದೇಶ ಅಲ್ಲ. ಚುನಾವಣೆ ಇನ್ನ ಮೂರುವರೆ ವರ್ಷ ಇದೆ. ಎಲ್ಲಾರು ಬೇರೆಯವ್ರಿಗೂ ಹ್ಯಾರಿಸ್ ಸರ್ಗೂ ಇರೋ ವ್ಯತ್ಯಾಸ ಇಷ್ಟೇ. ಬೇರೆಯವ್ರು ಹತ್ತು ದಿವಸ ಇದ್ರೆ ಸಾಕು ಎಲೆಕ್ಷನ್ ಮಾಡೋಣ ಅಂತಾರೆ. ಆದ್ರೆ ಇವರು ಪ್ರತಿ ವರ್ಷ ನಾವು ಎಲ್ಲಾ ದಿವಸ ಅವ್ರ ಜೊತೆಲಿ ಇರೋಣ, ಜನರ ಜೊತೆ ಬೆರೆಯೋಣ ಅನ್ನೋದೇ ನಮ್ಮ ಹ್ಯಾರಿಸ್ ಸರ್ದು. ಹೊಸ ವರ್ಷ ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ವರ್ಷ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೈದು ಲಕ್ಕಿ ನಂಬರ್, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಶುಭಾಶಯ.